ಹಲೋ ಎವ್ರಿವನ್, 31ನೇ ಪ್ರಶ್ನೆಯನ್ನ ನೋಡೋಣ. ಎಥೆನೋಯಿಕ್ ಆಮ್ಲ ಪ್ರತ್ಯಾಮ್ಲದೊಂದಿಗೆ ವರ್ತಿಸಿದಾಗ ಉಂಟಾಗುವ ಸಂಯುಕ್ತವನ್ನು ಹೆಸರಿಸಿ. ಇಲ್ಲಿ ಇದು ಎಥೆನೋಯಿಕ್ ಆಮ್ಲ, ಇದು ಒಂದು ಪ್ರತ್ಯಾಮ್ಲದ ಜೊತೆಗೆ ವರ್ತಿಸಿದಾಗ ಇಲ್ಲಿ ಸೋಡಿಯಂ ಎಥೆನೋಯೇಟ್ ಅನ್ನುವಂತಹ ಲವಣ ಉಂಟಾಗ್ತಾ ಇದೆ, ಅದರ ಜೊತೆನಲ್ಲಿ ನೀರು ಉತ್ಪತ್ತಿ ಆಗ್ತಾ ಇದೆ. ಇದು ಲವಣ ಮತ್ತೆ ನೀರು ಉತ್ಪತ್ತಿ ಆಗ್ತಾ ಇದೆ. ಇದು ಒಂದು ಪ್ರತ್ಯಾಮ್ಲ, ಹಾಗೆ ಇದು ಎಥೆನೋಯಿಕ್ ಆಮ್ಲ. ಇವೆರಡು ವರ್ತಿಸಿದಾಗ ಸೋಡಿಯಂ ಎಥೆನೋಯೇಟ್ ಅನ್ನುವಂತಹ ಸಂಯುಕ್ತ ಉಂಟಾಗತ್ತೆ. ಇದಂತೂ ನೀರು, ಹಾಗೆ ಅದರ ಜೊತೆನಲ್ಲಿ ನೀರು ಉಂಟಾಗತ್ತೆ. ಸೊ ಇಲ್ಲಿ ಉಂಟಾಗ್ತಾ ಇರುವಂತಹ ಉತ್ಪನ್ನದ ಹೆಸರು ಸೋಡಿಯಂ ಎಥೆನೋಯೇಟ್ ಆಗಿರತ್ತೆ.